ಸರ್ಕಾರ ಕೆಲವಾರು ವಿಚಾರಗಳಲ್ಲಿ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೋಬೇಕು. ಆ ಸೂಕ್ಷ್ಮತೆ ಅರ್ಕೊ ಅರ್ಥ ಮಾಡ್ಕೊಳ್ತೀರಾ ಇನ್ನೊಬ್ಬರ ಮೇಲೆ ಏನೋ ಒಂಥರ ತೋರಿಸ್ತಕ್ಕಂಥದ್ದು, ಕೂರಿಸ್ತಕ್ಕಂಥದ್ದು ಸಮಂಜಸವಾದದ್ದಲ್ಲ. ಈ ರೀತಿಯಾದ ಸಣ್ಣ ಪುಟ್ಟ ಘಟನೆಗಳು ಎಲ್ಲೋ ಒಂದು ಕಡೆ ಆಗ್ತವೆ. ಆದರೆ ಅದನ್ನು ದೊಡ್ಡದು ಮಾಡಿ ಸಾಮಾನ್ಯ ಜನರನ್ನು ಭಯಭೀತರಾಗಿ ಮಾಡಿ ಪೊಲೀಸ್ನವ್ರ ಮೇಲೆ ದಾಳಿ ಮಾಡ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಇದೇ ಜಿಲ್ಲೆಯವರು, ಅನುಭವ ಇದೆ ಮತ್ತು ತಮ್ಮ ದೂರದೃಷ್ಟಿ ಇದೆ. ಅವರು ಕೂಡ ಇಂಥದ್ರ ಬಗ್ಗೆ ಸ್ಪಂದಿಸದೆ ಹೋದರೆ ಯಾರು ತಪ್ಪಿ ಕಲ್ಪ್ರಿಟ್ಸ್ ಯಾರಿದ್ದಾರೆ ಅಂಥವರನ್ನು ಯಾವುದೇ ಮುಲಾಜಿಲ್ದರೆ ಕ್ರಮ ತಗೊಳ್ತೀವಿ ಅಂದೇ ಹೋದರೆ ಮುಂದಿನ ದಿನಗಳಲ್ಲಿ ನಾವು ಸಾಮಾನ್ಯರನ್ನು ರಕ್ಷಣೆ ಮಾಡೋದು ಕಷ್ಟ ಆಯ್ತದೆ. ನಾನು ಹೇಳ್ತೇನಲ್ಲ, ದೇಶದಲ್ಲಿ ಯಾವತ್ತೂ ಕೂಡ ಈ ಥರ ಆಗಿಲ್ಲ, ಆಗಬಾರ್ದು. ಯಾವುದೇ ನಾಗರಿಕ ಸರ್ಕಾರ ಇಂಥ ಕೆಲಸಗಳಿಗೆ ಆದಮೇಲೆ ಅದನ್ನು ಯಾವ ರೀತಿ ತೀಕ್ಷ್ಣವಾಗಿ ಸ್ಪಂದಿಸ್ಬೇಕೋ ಸ್ಪಂದಿಸಿಲ್ಲ, ಇನ್ನಾದರೂ ಸ್ಪಂದಿಸೋದು ಒಳ್ಳೆಯದು.